Supreme ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ನಿನ್ನೆ ಶೂ ಎಸೆಯುವಂಥ ಹೇಯ ಕೃತ್ಯ ನಿನ್ನೆ ನ್ಯಾಯಾಲಯದ ಆವರಣದಲ್ಲಿ ನಡೆದಿದ್ದು ದೇಶಾದ್ಯಂತ ಇದಕ್ಕೆ ಭಾರಿ ಖಂಡನೆ ವ್ಯಕ್ತವಾಗ್ತಿದೆ. ಬೀದರ್ನಲ್ಲಿಯೂ ಕೂಡ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಆ ವ್ಯಕ್ತಿ ಏನೋ ಒಬ್ಬ ವಕೀಲ, ರಾಕೇಶ್ ಅನ್ನೋ ವಕೀಲ ಏನೋ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿ ಎಸೆಯಲು ಪ್ರಯತ್ನ ಪಡ್ತಾನೆ. ಅವನ ವಿರುದ್ಧ ಏನೋ ಒಂದು ಆಕ್ರೋಶವನ್ನು ಹೊರಹಾಕಿ ಧಿಕ್ಕಾರವನ್ನು ಕೂಗ್ತಿದ್ದಾರೆ. ಈ ನೋಡ್ತಿರ್ಬೋದು ನೀವು, ಇಲ್ಲೆಲ್ಲ ಪ್ರತಿಭಟನಾಕಾರರು ಆತನ ವಿರುದ್ಧ ಆಕ್ರೋಶವನ್ನು ಕೂಗಿ ಧಿಕ್ಕಾರವನ್ನು ಹೊರಗೆ ಹಾಕ್ತಿದ್ದಾರೆ. ಬನ್ನಿ, ನಾವೀಗ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಏನು ಸರ್ ನಿನ್ನೆ ನಡೆದಿದ್ದ ಕೃತ್ಯಕ್ಕೆ ಏನದು ಭಾರಿ ಆಕ್ರೋಶ ವ್ಯಕ್ತ ಆಗಿದೆ ದೇಶಾದ್ಯಂತ, ಏನು ಹೇಳ್ತೀರಿ ಇದಕ್ಕೆ?
ಈ ನಿನ್ನೆ ನಡೆದಂಥ ಸುಪ್ರೀಂ ಕೋರ್ಟ್ನಲ್ಲಿ ಯಾರು ಕಿಶೋರ್ ರಾಕೇಶ್ ಎಂಬವರು ವ್ಯಕ್ತಿ ತಮ್ಮ ಏನು ಸುಪ್ರೀಂ ಕೋರ್ಟ್ನಲ್ಲಿ ಅವರು ಏನು ವಾದ ಮಂಡಿಸಿರು, ಆ ವಾದದಲ್ಲಿ ಏನು ಅಲ್ಲಿ ಅವರಿಗೆ ನ್ಯಾಯ ಕೇಳಿರು, ಆದರೆ ಕಾನೂನಿನ ಪ್ರಕಾರ ಅದು ನ್ಯಾಯ ಅವ್ರಿಗೆ ದೊರಕಲಿಲ್ಲ. ಅವರು ನ್ಯಾಯಯುತವಾದಂಥ ಒಂದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅವ್ರು ಹೇಳಿದ್ರೆ, ಇವರು ತಮ್ಮ ರೊಚ್ಚಿಗೆದ್ದೆ ಅಲ್ಲಿ ಚಪ್ಪಲ್ ಎಸೆದಂಥ ಕೆಲಸ ಒಂದು ಆ ಸುಪ್ರೀಂ ಕೋರ್ಟಲ್ಲಿ ನಡೆದಿದೆ. ಅವರೊಂದಂಥ ಏನು ಗೋಡ್ಸೆ ಅವಲಾದುಗಳಿದೆ ಗೊತ್ತಾ, ಈ ಇಂಡಿಯಾ ದೇಶದಲ್ಲಿ ಸಂವಿಧಾನ ವಿರೋಧಿ ಚಟುವಟಿಕೆಗಳು, ಸಂವಿಧಾನಗಳನ್ನು ದಿಲ್ಲಿಯಲ್ಲಿ ಸಂವಿಧಾನ ಸುಡ್ತಾರೆ. ಆದ್ರೂ ಕೂಡ ಈ ದೇಶದ ಪ್ರಧಾನಮಂತ್ರಿ ಇರ್ಬೋದು ಅಥವಾ ಈ ಭಾರತೀಯ ಜನತಾ ಪಕ್ಷ ಇರ್ಬೋದು, ಯಾವುದೂ ಕ್ರಮ ತಗೋಲ್ಲ. ಇಂಥ ಸಂದರ್ಭದಲ್ಲಿ ಕೂಡ ಏನು ತಲೆ ಎತ್ತಿ ಗೊತ್ತಾ, ಒಂದಲ್ಲ ಒಂದು ಒಂದಲ್ಲ ಒಂದು ಗೊತ್ತಾ, ಏನು ಕಮ್ಯುನಲ್ ಫೋರ್ಸ್ಗಳು ಇಂಡಿಯಾ ದೇಶದಲ್ಲಿ ಹೆಚ್ಚಿಗೆ ಕೆಲಸ ಮಾಡ್ತಾಯಿದ್ದಾವೆ. ಅದಕ್ಕೆ ಗೊತ್ತಾ ಡೆಮೊಕ್ರೆಟಿಕ್ ಆಗಿರೋಂಥ ಸಂಘಟನೆಗಳು ಇವತ್ತು ಬೀದರ್ನಲ್ಲಿ ಇಂಥವೇನು ಕಿಶೋರ್ ಅವರ ಒಂದು ದಹನ ಮಾಡೋದ್ರ ಮುಖಾಂತರ ಒಂದು ಅವರು ಪುತ್ಥಳಿ ದಹನ ಮಾಡೋ ಮುಖಾಂತರ ಒಂದು ಪ್ರತಿಭಟನೆ ಮಾಡಿ ಕೇಂದ್ರ ಸರ್ಕಾರ ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರಿಗೆ ಕಾನೂನು ಬಾಹಿರ ಏನು ನಮ್ಮ ದೇಶದ್ರೋಹಿ ಆ್ಯಕ್ಟ್ನಲ್ಲಿ ಬಂಧಿಸಬೇಕಂತ ಇವತ್ತು ನಾವು ಒತ್ತಾಯ ಮಾಡ್ತಾಯಿದ್ದೇವೆ.
ಸರ್, ಈಗ ಯಾವ್ದಾರೋ ಒಂದು ಸಣ್ಣ ಪುಟ್ಟವ್ರಿಗಾದ್ರೆ ಏನೇನೋ ಕ್ರಮಗಳಾಗ್ತವೆ, ಯಾವುದಾದ್ರು ಕೆಲಸಗಳಾದ್ರೆ, ಆದರೆ ಶಾಸಕಾಂಗ ಕಾರ್ಯಕ್ಕಿಂತ ದೊಡ್ಡದು ನ್ಯಾಯಾಂಗ. ಅಂತಹ ಸ್ಥಾನದಲ್ಲಿರೋರಿಂದ ಈ ರೀತಿ ಒಂದು ಕೆಲಸ ಮಾಡ್ತಾರೆ, ಯಾರ ಬೆಂಬಲ ಇರ್ಬೋದು, ಏನು ವಿಚಾರ ಅಂತ ಇದು?
ಇದೆಲ್ಲ ಈಗ ದೇಶದಲ್ಲಿದ್ದಂಥದ್ದೇ RSS ಮತ್ತು BJP communal force. ದೇಶ ಆಜಾದ್ಕಿಂತ ಮುಂಚೆ 100 ವರ್ಷಕ್ಕೆ ಗೊತ್ತಾ ಏನು ಅವರು 100 ವರ್ಷದಿಂದ ಹಬ್ಬ ಮಾಡ್ತಾಯಿದ್ದಾರೆ. ಈ ದೇಶದಲ್ಲಿ ಅವ್ರು ಯಾವುದೂ ಹೋರಾಟದಲ್ಲಿ ಭಾಗವಹಿಸಲ್ಲ, ದೇಶದ ಆಜಾದಿಯಲ್ಲಿ ಭಾಗವಹಿಸಲ್ಲ. ಆದರೆ ಇವತ್ತು 100 ವರ್ಷಕ್ಕೆ ಅಂತ ಒಂದು ನಾಣ್ಯ ತರ್ತಾಯಿದ್ದಾರೆ, ಅವರು ಸೆಂಬಲ್ ಹಾಕ್ಕೊಂಡು ಅಂಚೆ ಚೀಟಿ ತರ್ತಾಯಿದ್ದಾರೆ. ಯಾವುದೋ ಒಂದು ಎಲ್ಲೂ ಹೋರಾಟದಲ್ಲಿಲ್ಲ. ಇವತ್ತು ಅನೇಕ ಗಾಂಧಿಯವ್ರ ನೇತೃತ್ವಕ್ಕೆ ಕೊಂದಂಥ ಗೋಡ್ಸೆ ಅವರ ಗುಡಿಗಳು ಕಟ್ತಾಯಿದ್ದಾರೆ ಇವರು.
ರಿಜಿಸ್ಟರ್ ಇಲ್ದಿರೋ ಸಂಘಟನೆ ಯಾರು
ರಿಜಿಸ್ಟರ್ 100 ವರ್ಷ ಆದರೂ ರಿಜಿಸ್ಟರ್ ಸಂಘಟನೆ ಇಲ್ಲ. ಅವರು ತಿರಂಗ ಝಾಟ್ಲಿಲ್ಲ, ಹಾರಿಸ್ಲಿಲ್ಲ ಅವ್ರದ್ದು ಆಫೀಸ್ ಮೇಲೆ. ಆದರೂ ಯಾರೋ ಹೋಗಿ ತಿರಂಗ ಹಾರಿಸಿದ್ರೆ ಅವರಿಗೆ ಕೇಸ್ ಮಾಡಿ ಜೈಲಿಗೆ ಕೊಟ್ಟಂಥ ಈ ಸಂಘಟನೆ. ಅಂಥ ಸಂಘಟನೆದ ಒಂದು ಬೆನ್ನಿಗೆ ಕೊಂದು ಇವತ್ತು ಇವರು ಜಾತಿವಾದಿಗಳನ್ನ ಮುಂದುವರ್ಸ್ಕೊಂತ ಕೆಲಸ ಮಾಡಿದೆ. ಅದಕ್ಕೆ ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಮುಂದೆ ದಿನದಲ್ಲಿ ಇನ್ನೂ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೇವೆ.
ಅಂದರೆ ಏನೋ ಆ ವಕೀಲ ಜಾತಿಯ ಕಾರಣಕ್ಕೆ ಈ ರೀತಿ ಎಸ್ತಿದ್ದಾನೆ ಅಂತ ಹೇಳಿದ್ರೆ, ಅದೇ ರೀತಿಯಲ್ಲಿ ಹಿರಿಯ ಹೋರಾಟಗಾರರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ತಾವೊಬ್ರು ವಕೀಲರು, ಯಾರೋ ಪತ್ರಕರ್ತರು ಏನೋ ಒಂದು ವಿಚಾರಗಳು ಮಾಡಿದರೆ ಅವರಿಗೆ UAPA case ಹಾಕ್ತಾರೆ, ಏನೋ ನಾನ್ ಬೇಲೇಬಲ್ನ ಮಾಡ್ತಾರೆ. ಯಾಕೆ ಇಂಥ ವಿಚಾರದಲ್ಲಿ ಏನು ಕ್ರಮ ಕೈಗೊಂಡಿಲ್ಲ ಅಂತ?
ಯಾಕಂದ್ರೆ ಅಡ್ಮಿನಿಸ್ಟ್ರೇಷನ್ದಲ್ಲಿ RSS ವಿಚಾರಧಾರ, ಕೋಮುವಾದಿ ಶಕ್ತಿಗಳ ವಿಚಾರಧಾರ RSSದಿದೆ. ಈವನ್ ಕೆಲವು ಪೊಲೀಸ್ ಆಫೀಸರ್ ರಿಟೈರ್ಡ್ ಆದ ನಂತರ ಮೊನ್ನೆ ಕೇರಳದಲ್ಲಿ IG ಲೆವೆಲ್ದಲ್ಲಿ ಇದ್ದಂಥವ್ರು RSS ಸಂಘಟನೆಯಲ್ಲಿ ಸೇರರು. ಇದು ನಾವು ಏನು ಹೇಳ್ತೀವಿ ಅಂದರೆ ಇನ್ಫಿಲ್ಟ್ರೇಷನ್ ಏನಾಗಿದೆ, ಕೋಮುವಾದಿ ಶಕ್ತಿಗಳು ಫಿರ್ಕೆ ಪರಸ್ जो ताकत है जो है ना, जो एडमिनिस्ट्रेशन में आ गया, ये एडमिनिस्ट्रेशन में आने से ಈ ಇಂಥ ಏನು ಚಪ್ಪಲಿ ಹಾಕಂತ ಚಪ್ಪಲಿ ಹೊಡೆಯಂಥ ಪ್ರಯತ್ನ ಮಾಡಿದ್ರು, ಇಂಥವ್ರ ಮೇಲೆ ಆ್ಯಕ್ಷನ್ ತಗೊಳ್ತಿಲ್ಲ. ಇವ್ರಿಗೆ ಮತ್ತೆ ನಾವು ನೋಡಿದೆವು ಬಿಲ್ಕಿಸ್ ಬಾನು ಕೇಸ್ದಲ್ಲಿ ಯಾರು ಅಪರಾಧಿಗಳಿದ್ರೆ ಜಡ್ಜ್ ಏನು ಹೇಳ್ತಾನೆ, ಆ ಬ್ರಾಹ್ಮಣ ಹ್ಯಾಂಗೆ ರೇಪ್ ಮಾಡ್ತಾನಂಥೇಳಿ.
ಸುಸಂಸ್ಕೃತರ ಬ್ರಾಹ್ಮಣರು.
ಹಾಂ, ಸುಸಂಸ್ಕೃತ ಬ್ರಾಹ್ಮಣ ಹ್ಯಾಂಗೆ ಅಂಥ ವಿಚಾರಧಾರೆ ಇವತ್ತು ಅಧಿಕಾರದಲ್ಲಿ ಇದ್ದ ಸಲುವಾಗಿ ಈ ದಲಿತ ಸಮುದಾಯದಲ್ಲಿ ಬಂದಂಥ ನಮ್ಮ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇವತ್ತು ಚೇರ್ ಮೇಲೆ ಕೂತಿದ್ದಾರೆ. ಅವ್ರು ಕೂತಿದ್ದು ಅವ್ರಿಗೆ ಮನಸ್ಸಿಗೆ ತೃಪ್ತಿ ಇಲ್ಲ. ತಮ್ಮದು ಯಾವುದೇ ವ್ಯಕ್ತಿ ಇವತ್ತಿದ್ರೆ ಅಥವಾ ಒಬ್ಬ ಮುಸಲ್ಮಾನ್ಗಿನ ಮಾಡಿದಂದ್ರೆ ದೇಶ ತುಂಬ ಗದ್ದಲ ಮಾಡ್ತಾರೆ ಇವರೆಲ್ಲ. ಯಾಕಂದರೆ ಇವು ದೇಶದ್ರೋಹಿಗಳೇ ಇವತ್ತು ದೇಶಭಕ್ತಿ ಸರ್ಟಿಫಿಕೇಟ್ ಹೊರಟಿಸ್ಕೊಡ್ತಾರೆ. ಹಿಂಗಾಗಿ ಇಂಥ ಪ್ರಕರಣಗಳು ಇನ್ನೂ ಹೆಚ್ಚು ಮಾಡ್ತಾರೆ ಅವ್ರು. ಯಾಕೆ ಹೆಚ್ಚು ಮಾಡ್ತಾರೆ ಅಂದ್ರೆ ಅವರು ಫ್ಯಾಸಿಸ್ಟ್ ಇದ್ದಾರೆ. ಅವರು ಏನು ಇಟಾಲಿಗೆ ಹೋಗಿರು, ಇಟಾಲಿ ಟೋಪಿ ತಂದರು, ಲಾಠಿನೂ ಇಟಾಲಿ ಮುಸ್ಲಿಮ್ರು ತಂದರು, ಇವು ಮುಸ್ಲಿನಿ ತಂದರು, ಪ್ರತಿಯೊಂದು ಅದೇ. ಹೀಗಾಗಿ ಇದೆಲ್ಲ ನೋಡ್ರಿ ಅಂದ್ರೆ ಇವರು RSS ಅಂತ ಇಕ್ಕೊಂಡ್ರು ಕೂಡ ಇವರು ಸ್ವದೇಶಿ ಅಲ್ಲ, ಇವ್ರು ಎಲ್ಲಾರ ಅಂದ್ರೆ ಬೇರೆ ಕಡೆಯಿಂದ ಬಂದವರೇ. ಅದು ಸೊ ನಾವು ಒಂದು ಹೇಳ್ತೇವೆ, ಗೌರಿ ಮೊಹಮ್ಮದ್ ಗೌರಿ ಬಂದಿದ, ಗಜ್ನಿ ಬಂದ, ಗಜ್ನಿ ಜೊತೆಗೆ ಗುಲಾಮ್ರು ಬಂದಿರು, ಗುಲಾಮ್ರು ಬಂದಂತ ಗುಲಾಮ್ ಡೈನಾಸ್ಟಿ ಆಯಿತು, ಗುಲಾಮ್ ಸಾಮ್ರಾಜ್ಯ ಆಯಿತು. ಗುಲಾಮ್ರಲ್ಲಿ ಲೇಡೀಸ್ ಕಲ್ಲಿಂದ ತಂದಿರ, ಇಲ್ಲಿನ ಲೇಡೀಸ್ಗೆ ತೊಗೊಂಡ್ರಿ. ಯಾರು ಶೂದ್ರ ಲೇಡಿ ಜೊತೆಗೆ ಅವರು ಮದುವೆ ಮಾಡ್ಕೊಂಡಿಲ್ಲ, ಯಾರು ಅಪ್ಪರ್ ಕಾಸ್ಟ್ ಲೇಡೀಸ್ ಇದ್ದರು, ಯಾರು ಸುಂದರ ಇದ್ದರು ಅವರಿಗೆ ಮದುವೆ ಮಾಡಿಕೊಂಡ್ರು. ಅದ್ರ ಸಲುವಾಗಿ ಮೋಹನ್ ಭಾಗವತ್ ನಾಚಿಕೆ ಬರ್ಬೇಕು ಅವ್ರಿಗೆ. DNA DNA ಅಂತ ಹೇಳ್ತಾರೆ, ಅವ್ರು DNA ಮೊದಲು ನೋಡ್ಬೇಕು ಇಸ್ರೇಲ್ದು. ಹಿಂಗಾಗಿ ಇವತ್ತು ಇದು ಯಾಕೆ ನಡೆದಂದ್ರೆ ಕೋಮುವಾದಿ ಶಕ್ತಿಗಳು ಅಡ್ಮಿನಿಸ್ಟ್ರೇಷನ್ ನಗರ ಅಡ್ಮಿನಿಸ್ಟ್ರೇಷನ್ ಇರ್ತದೆ. ಅದ್ರ ಸಲುವಾಗಿ ಅವ್ರಿಗೆ ಫಿಲ್ಟ್ರೇಷನ್ ಇನ್ಫಿಲ್ಟ್ರೇಷನ್ ಏನಾಗಿದೆ ಅವ್ರಿಗೆ ತೆಗೆದು ಹಾಕಬೇಕಾಯ್ತದೆ, ತೆಗೆಯೋರಿಗೆ ಆಗಿಲ್ಲ. ಆದರೆ ಭಾರತದಲ್ಲಿ ಯಾವಾಗಲೂ ಡೆಮೋಕ್ರಸಿಗೆ ಒಪ್ಪೋ ಜನ ಜಾಸ್ತಿ ಇದೆ, ಸಂವಿಧಾನಕ್ಕೆ ಒಪ್ಪೋ ಜಾಸ್ತಿ ಇದೆ. ಅದು 10% ಇವತ್ತೇನೋ ಸಂವಿಧಾನ ಕೆಡಿಸ್ಬೇಕಂತ ಹೇಳ್ತಿದ್ದಾರೆ. ಅದಕ್ಕೆ ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ಆ ವ್ಯಕ್ತಿ ಮೇಲೆ UAPA act ಆಗಬೇಕು ಅಥವಾ ನ್ಯಾಷನಲ್ ಸೆಕ್ಯೂರಿಟಿ ಆ್ಯಕ್ಟ್ದಾಗ ಅರೆಸ್ಟ್ ಮಾಡಬೇಕಾಗಿತ್ತು, ಅದು ಮಾಡ್ಲಿಕ್ಕಿಲ್ಲ. ಅದಕ್ಕೆ ಅವನಿಗೆ ಬಿಟ್ಕೊಟ್ಟಿದ್ದಾರೆ. ಅದಕ್ಕೆ ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ಇಲ್ಲಿದ್ದಂಥ ಸರ್ಕಾರ ಆಗಲಿ, ಡೆಲ್ಲಿ ಪೊಲೀಸ್ ಆಗಲಿ, ಅಥವಾ ಡೆಲ್ಲಿದಾಗಿರೋಂಥ ಕೇಂದ್ರ ಸರ್ಕಾರ, ಅದಕ್ಕೆ ನಾವು ತೀವ್ರವಾಗಿ ಖಂಡನೆ ಮಾಡ್ತಾ ಆ ವ್ಯಕ್ತಿ ಮೇಲೆ ಆ್ಯಕ್ಷನ್ ತೊಗೋಬೇಕು ವಕೀಲ್ಗಂತೇಳಿ. ಓನ್ಲಿ ಸರ್ಟಿಫಿಕೇಟ್ ರದ್ದು ಮಾಡ್ರೆ ಆಗೋದಿಲ್ಲ, ಅವನಿಗೆ ಪೂರ್ಣ ಜೈಲಿನಾಗ ಹಾಕಬೇಕಾಗಿತ್ತು, ಹಾಕಿಲ್ಲ. ಇದು ಯಾಕೆ ಹಾಕಿಲ್ಲ ಅಂದ್ರೆ ಅದು ಸಂಬಂಧಿತ ಪ್ಯಾರೆಂಟ್ ಆರ್ಗನೈಸೇಷನ್ ಜೊತೆಗೆ ಸಂಬಂಧಿತ. ಅವ ಹೇಳಿದ್ದಾನೆ ಸನಾತನ ಧರ್ಮದ ಮೇಲೆ ಯಾರಾದರೂ ಅಪಮಾನ ಮಾಡಿ ನಾವು ಸಹಿಸೋದಿಲ್ಲ ಅಂತೇಳಿ. ಸನಾತನ ಅಂದ್ರೇನು? ಹಿಂದುತ್ವ. ಹಿಂದುತ್ವ ಅಂದರೆ ಬ್ರಾಹ್ಮಣವಾದ. ಅದ್ರ ಸಲುವಾಗಿ ಈ ವಿಷಯ ಏನಾದರೂ ಭಾಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೆವು. ಇದು ರಾಷ್ಟ್ರ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾವ್ರಿ. ಇಷ್ಟ ನಾನು ಬಾಬ್ರವನ್ನ.
ಅದೇ ರೀತಿ ಇಲ್ಲಿ ಕೆಲವೊಂದಿಷ್ಟು ಯುವಕರು ಕೂಡ ಪ್ರತಿಭಟನೆಯಲ್ಲಿ ಭಾಗಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ಈಗ ಏನು ಒಬ್ಬರು ನ್ಯಾಯಾಧೀಶರ ಮೇಲೆ ಇಂಥ ಕೆಲಸ ನಡೀತೆ, ಯಾಕೆ ಈ ಕೆಲಸ ಆಯ್ತು ಅಂತ?
ಇದು ಮೊಟ್ಟ ಮೊದಲನೇದಾಗಿ ಏನು ಇಂಥ ನ್ಯಾಯಾಂಗ ವ್ಯವಸ್ಥೆ ಅತಿ ಉನ್ನತ ಮಟ್ಟದಲ್ಲಿರೋ ಅತ್ಯುನ್ನತ ದೊಡ್ಡ ಹುದ್ದೆಯಲ್ಲಿರುವಂಥ ನ್ಯಾಯಮೂರ್ತಿಗಳ ಮೇಲೆ ಏನು ಆದಂಥ ಹಲ್ಲೆ ಇದು ಅತ್ಯಂತ ಖಂಡನೀಯ. ಯಾವಾಗ ಸುಪ್ರೀಂ ಕೋರ್ಟ್ ಜಡ್ಜ್ ಅವ್ರ ಮೇಲೆ ಈ ರೀತಿ ಹಲ್ಲೆ ಮಾಡ್ತಾ ಇದ್ದಾರೆ ಅಂತಂದರೆ ಇವರು ಯಾವುದೋ ಒಂದು ಮಾನಸಿಕ ಗುಲಾಮಗಿರಿ ಅಥವಾ ಮಾನಸಿಕ ಒಂದು ಆತಂಕವಾದಿಗಳಿದ್ದಾರೆ ಇವರು. ಈ ದೇಶದ ನಿಜವಾದಂಥ ಆತಂಕವಾದಿಗಳಂತಂದರೆ ಇದು ಈ ಮನುವಾದಿಗಳು. ಈ ಮನುವಾದಿಗಳು ಈ ಬಾಬಾ ಸಾಹೇಬರಿಗೆ ಒಪ್ತಿರಲಿಲ್ಲ, ಈಗ ಅವ್ರು ಬರೆದಂಥ ಸಂವಿಧಾನಕ್ಕೆ ಒಪ್ತಿಲ್ಲ. ಆಮೇಲೆ ಒಬ್ಬ ಬೌದ್ಧಿಸ್ಟು ಆ ನ್ಯಾಯಾಂಗ ವ್ಯವಸ್ಥೆ ಅತ್ಯಂತ ಉನ್ನತ ಶಿಖರದಲ್ಲಿ ಕುಂತಿದ್ದು ಇವರಿಗೆ ಸಹಿಸಲಾರದ ಅನ್ನ ಆಗಿದೆ. ಹಾಗಾಗಿ ಇವ್ರು ಏನು ಮಾಡ್ತಿದಾರೆ, ಅವರಿಗೆ ಅವ್ರ ಹೆಸರು ಮಳಿಸಿ ಬೆಳಿಬೇಕು, ಅವರು ಕಾಸ್ಟ್ ಅವರು ಅವರನ್ನು ಏನಿಲ್ಲ ದೇಶದ್ರೋಹಿ ಮೊಕದ್ದಮೆ ಹಾಕಿ ಅವರನ್ನು ದೇಶದಿಂದ ಗಡಿಪಾರು ಮಾಡಬೇಕು. ಆದಷ್ಟು ಬೇಗ ಇವರನ್ನು ಆತಂಕವಾದಿ ಅಂತ ಘೋಷಣೆ ಮಾಡಬೇಕು. ಇವ್ರ ಹಿಂದೆ ಯಾವ ಸಂಘಟನೆ ಇದೆ, ಯಾರು ಕೆಲಸ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ತನಿಖೆ ಮಾಡಿ ಇವರನ್ನು ಕೂಡಲೇ ದೇಶ ಬಿಟ್ಟು ಕಳಿಸುವಂಥ ಕೆಲಸ ಮಾಡಬೇಕು. ಇವರ ನಿಜವಾದಂಥ ದೇಶದ್ರೋಹಿಗಳು, ಇವ್ರ ಮೇಲೆ NSA act ಹಾಕಬೇಕು. ಅದು ಬಿಟ್ಟು ದೇಶದ್ರೋಹಿಗಳ ಬಿಟ್ಟು ದೇಶಭಕ್ತರ ಮೇಲೆ NSA ಆಗ್ತದೆ ಗೊತ್ತಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ. ಇಂಥ ಸರ್ಕಾರ ಪ್ರಜಾಪ್ರಭುತ್ವದಲ್ಲಿ ಇದಕ್ಕೆ ಧಿಕ್ಕಾರವಿರಲಿ. ಇಂಥ ಸರ್ಕಾರ ಇದಕ್ಕೆ ನಾವೆಲ್ಲ ಜನರು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ.
ಇದಿಷ್ಟು ಇಲ್ಲಿನ ಹೋರಾಟಗಾರರ ಮಾತಾಗಿತ್ತು. ಏನು ಸರ್ಕಾರ ಇಲ್ಲ ಸಲ್ಲದವರ ಮೇಲೆ, ಅಮಾಯಕರ ಮೇಲೆ ದೇಶದ್ರೋಹದ ಕಾನೂನು ಆಗ್ತದೆ, ಇಂಥ ಒಂದು ಹೇಯ ಕೃತ್ಯ ಮಾಡಿದವರ ವಿರುದ್ಧ ದೇಶದ್ರೋಹಿ ಕಾನೂನು ಹಾಕಬೇಕು ಅಂತ ಹೇಳ್ತಿದ್ದಾರೆ. ನೋಡ್ತಿರ್ಬೋದು ನೀವೀಗ ಆಲ್ರೆಡಿ ದೃಶ್ಯದಲ್ಲಿ ಏನು ಆ ವ್ಯಕ್ತಿ ಏನು ನ್ಯಾಯಾಧೀಶರ ಮೇಲೆ ಚಪ್ಪಲಿಯನ್ನು ಎಸೆಯಲು ಯತ್ನಿಸಿದಂಥ ವ್ಯಕ್ತಿಯ ಭಾವಚಿತ್ರವನ್ನು ಚಪ್ಪಲಿಯಿಂದ ಹೊಡೆದು ಸುಡುವಂಥ ಪ್ರಯತ್ನ ಕೂಡ ನಡೀತಿದೆ. ನೋಡ್ತಿರ್ಬೋದು ನೀವು ದೃಶ್ಯಾವಳಿಗಳಲ್ಲಿ ತಮ್ಮ ಚಪ್ಪಲಿಗಳನ್ನ ತಗೊಂಡು ಅದಕ್ಕೆ ಹೊಡೆದು ಆ ಏನು ಆಕ್ರೋಶವನ್ನ ಹೊರಗೆ ಹಾಕ್ತಿದ್ದಾರೆ. ಈಗ ನೋಡ್ತಿರ್ಬೋದು ನೀವೀಗ ಬೆಂಕಿ ಹಾಕಿ ಆ ವ್ಯಕ್ತಿಯ ಭಾವಚಿತ್ರವನ್ನ ಸುಡ್ತಿದ್ದಾರೆ. ಏನು ಒಬ್ಬ ದಲಿತ ಸಮುದಾಯದ ವಕೀಲ ಅಥವಾ ನ್ಯಾಯಾಧೀಶನನ್ನ ಈ ರೀತಿ ಮಾಡಿ ಅವಮಾನಿಸೋದು ಸರಿಯಲ್ಲ, ಇದು ಇಡೀ ಪ್ರಜಾಪ್ರಭುತ್ವಕ್ಕೆ ಮಾಡುವ ಅವಮಾನ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ತಿರ್ಬೋದು ನೀವು ದೃಶ್ಯಾವಳಿಗಳಲ್ಲಿ ಏನೋ ಆ ವ್ಯಕ್ತಿಯ ರಾಕೇಶ್ ಕಿಶೋರ್ ಅನ್ನೋ ವ್ಯಕ್ತಿಯ ಭಾವಚಿತ್ರವನ್ನ ಬೆಂಕಿಯಲ್ಲಿ ಸುಟ್ಟು ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಅಂದ್ರೆ ಏನು ಇದಕ್ಕೆ ಏನು ಈ ಕೃತ್ಯಕ್ಕೆ RSS ಅವರೇ ಕಾರಣ, ಇದಕ್ಕೆಲ್ಲ ಏನು ಆ ವ್ಯಕ್ತಿ ಏನು ಸನಾತನಿ ಅಂತ ವರ್ಡ್ ಬಳಸಿದ, ಇದಕ್ಕೆ ಕಾರಣ RSSನವರೇ, ವಿಶ್ವ ಹಿಂದೂ ಪರಿಷತ್ನವರೇ ಅನ್ನೋ ರೀತಿಯಲ್ಲಿ ಹಿಂದೂ ಸಂಘಟನೆ ಇದಕ್ಕೆ ಪ್ರೇರಣೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿನ ಹೋರಾಟಗಾರರು ಮಾತಾಡ್ತಿದ್ದಾರೆ. ಕ್ಯಾಮ್ರಾಮ್ಯಾನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka News, Bidar.